ಲೋಕಾಯುಕ್ತ ದಾಳಿ ಮತ್ತು K R I D L ಮಾಹಿತಿ ಸಂಗ್ರಹ, ಈ ವಿಚಾರದ ಬಗ್ಗೆ ಹಂತ ಹಂತವಾಗಿ ನೋಡ್ಕೊಂತ ಹೋಗೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಏನು ಮೊನ್ನೆ ಗುರುವಾರ ದಿವಸ ಲೋಕಾಯುಕ್ತ ದಾಳಿ ಆಯ್ತು. ಕಳಕಪ್ಪ ನಿಡಗುಂದಿ ಅನ್ನೋ ವ್ಯಕ್ತಿ, ಈತ K R I D L ಒಳಗ ಸಹಾಯಕ. ಈತನ ಮನೆ ದಾಳಿ ಮಾಡಿದಾಗ ಸುಮಾರು ನೂರು ಕೋಟಿಗಿಂತ ಹೆಚ್ಚು ಆಸ್ತಿ ಪತ್ತೆಯಾಗಿದ್ದು ನೀವೀಗಾಗಲೇ ಕೇಳಿರ್ತೀರಿ, ನೋಡಿರ್ತೀರಿ. ಒಂದು ಇಪ್ಪತ್ನಾಲ್ಕು ಮನೆ ಮತ್ತು ಪ್ಲಾಟ್ ಸಿಗ್ತಾವೆ, ಒಂದು ನಲ್ವತ್ತು ಎಕರೆ ಹೊಲ ಲ್ಯಾಂಡ್ ಸಿಗುತ್ತೆ. ಈ ವಿಚಾರವಾಗಿ ಲೋಕಾಯುಕ್ತ ಎಸ್ ಪಿ ಸತೀಶ್ ಚಿಟಗುಬ್ಬಿ ಅವರು ಕೊಪ್ಪಳ ಆಫೀಸಿಗೆ ಭೇಟಿ ಕೊಡ್ತಾರ ಮತ್ತೆ ಇದರ ವಿಚಾರವಾಗಿ ಮಾಹಿತಿ ಸಂಗ್ರಹನೂ ಮಾಡ್ಕೋತಾರ. ಶನಿವಾರ ನಗರದ ಲೋಕಾಯುಕ್ತ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ Lokayukta S P Satish Chitagubbi K R I D L ಕುರಿತು ದಾಳಿಗೆ ಸಂಬಂಧಿಸಿದಂತೆ ಮಾಹಿತಿ ಪಡೆದರು. ಬಳಿಕ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ಡಬಲ್ ಇ ಅನಿಲ್ ಪಾಟೀಲ್ರನ್ನು ಕಚೇರಿಗೆ ಕರೆಸಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಿದರು. K R I D ಎಲ್ನಲ್ಲಿನ ಎಪ್ಪತ್ತೇಳು ಕೋಟಿ ರೂಪಾಯಿ ಹಗರಣಕ್ಕೆ ಸಂಬಂಧಿಸಿದಂತೆ ದಾಖಲೆಗಳು, ಕಾಮಗಾರಿಗಳ ಕುರಿತು ಅಧಿಕಾರಿಗಳಿಂದ ಸಂಪೂರ್ಣವಾಗಿ ವಿವರ ಪಡೆದಿದ್ದಾರೆ. ಈ ವಿಚಾರವಾಗಿ K R I D L A double E Anil Patil ಅವರು ತಮ್ಮದು ಒಂದು ಹೇಳಿಕೆಯನ್ನು ಕೊಡ್ತಾರ. ಅದು ಏನಪ್ಪಾ ಅಂತಂದ್ರ, K R I D L ಎಪ್ಪತ್ತೆರಡು ಕೋಟಿ ರೂಪಾಯಿಗಳ ಹಗರಣ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಿದ್ದು, ಕೇಂದ್ರ ಕಚೇರಿಯಿಂದ ಪಂಚನಾಮೆ ವರದಿ ಸಲ್ಲಿಸಲು ಹೇಳಿದ್ದು, ಅದನ್ನು ಸಲ್ಲಿಸಿದ್ದೇವೆ. ತನಿಖೆ ಪ್ರಗತಿಯಲ್ಲಿದೆ, ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗಲಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಲೋಕಾಯುಕ್ತ ಪೊಲೀಸರು ಮಾಹಿತಿ ಪಡೆದಿದ್ದಾರೆ. K R I D L ಎಪ್ಪತ್ತೆರಡು ಕೋಟಿ ರೂಪಾಯಿಗಳ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಿದ್ದು, ಕೇಂದ್ರ ಕಚೇರಿಯಿಂದ ಪಂಚನಾಮೆ ವರದಿ ಸಲ್ಲಿಸಲು ಹೇಳಿದ್ದು, ಅದನ್ನು ಸಲ್ಲಿಸಿದ್ದೇವೆ. ತನಿಖೆ ಪ್ರಗತಿಯಲ್ಲಿದೆ, ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗಲಿದೆ. ಅಕ್ರಮವಾಗಿ ಪಡೆದ ಹಣವನ್ನು ನಿಗಮಕ್ಕೆ ಪಡೆಯುವ ಕೆಲಸ ಆಗುತ್ತದೆ ಅಂತ ಹೇಳಿ ಪತ್ರಿಕಾ ಹೇಳಿಕೆ ಕೊಡ್ತಾರೆ. ಈ ಒಬ್ಬ ಸಹಾಯಕ ಈತ ಈತ K R I D L ಒಳಗ ಸಹಾಯಕನಾಗಿ ಸೇರ್ಬೇಕಾದ್ರ ಬರೀ ಮೂರ್ ಸಾವಿರ ರೂಪಾಯಿ ಸೇರ್ಯಾನ. ಇಪ್ಪತ್ತೆಂಟು ವರ್ಷ ಸರ್ವಿಸ್ ಮಾಡ್ಯಾನ K R I D L ಒಳಗ. ತೀರಾ ಇತ್ತೀಚೆಗೆ ಹದಿನೈದು ಸಾವಿರ ವೇತನ ತಗೋತಿದ್ದ ಈ ವ್ಯಕ್ತಿ. ಈ ವಿಚಾರವಾಗಿ ಸಹಾಯಕನ ಮನಿ ಮೇಲೆ ದಾಳಿ ಮಾಡ್ಬೇಕಪ್ಪ ಅಂತಂದ್ರ ಕಡಿಮೆ ಅಂತೂ ಆಗಿರಂಗಿಲ್ಲ ಹಗರಣಗಳು. ಇದು ಬರೀ ಎಪ್ಪತ್ತೆರಡು ಕೋಟಿ ಅಥವಾ ನೂರು ಕೋಟಿ ಅಂತ ಅನಿಸ್ಕೋತಿರ್ಲಿಲ್ಲ, ಸರಿಸುಮಾರು ಸಾವಿರ ಕೋಟಿ ಹತ್ತತ್ರನೂ ಆಗ್ಬೋದು. ಇದನ್ನ ಹೆಕ್ಕದಂಗೆಲ್ಲ ಇನ್ನೂ ಜಾಸ್ತಿ ಹಗರಣಗಳು ಹೊರಗೆ ಬರೋ ಸಾಧ್ಯತೆನೂ ಇಲ್ಲ, ಅಲ್ಲಗಳ್ಯಾಕ ಆಗಂಗಿಲ್ಲ. ಇನ್ನ ಅನಿಲ್ ಪಾಟೀಲ್ ಅವರು K R I D L ಹೇಳ್ತಾರ, ಅಕ್ರಮವಾಗಿ ಪಡೆದಿರೋ ಹಣವನ್ನು ಮರಳಿ ತೆಗೆದುಕೊಳ್ಳಲಾಗುವುದು. ಅಲ್ರಿ, ಅಕ್ರಮ ಅಂತೂ ಆಗ್ಬಿಟ್ಟೈತಿ. ಆಗಿರೋ ಅಕ್ರಮದ ಹಣನ ಮರುಪಾವತಿ ಮಾಡಿಸ್ಕೋತೀನಿ ಅಂತಂದು ಡಬ್ಲಿ ಹೇಳ್ತಾರ. ಅಲ್ಲ, ಮರುಪಾವತಿ ಆದ್ರೆ ಆಯ್ತಾ? ಸರ್ಕಾರದ ಖಜಾನೆನ ಖಾಲಿ ಮಾಡೋ ಪೈಕಿ ಕಾಣಕತ್ತಾರ ಇವರು.
ಅದು ಸಾರ್ವಜನಿಕರ ತೆರಿಗೆ ಹಣ, ಜನಸಾಮಾನ್ಯರ ತೆರಿಗೆ ಹಣನ ಒಬ್ಬ ಸಹಾಯಕ ವ್ಯಕ್ತಿ ಈ ಮಟ್ಟಿಗೆ ಹಿಗ್ಗಾಮುಗ್ಗ ಅಕ್ರಮವಾಗಿ ಆಸ್ತಿ ಮಾಡ್ತಾನಂತಂದ್ರ ಇನ್ನ K R I D L ಯಾವ ಮಟ್ಟಕ್ಕೆ ಹಳ್ಳ ಹಿಡಿದಿರ್ಬೋದು? ಈ ವಿಚಾರವಾಗಿ ಲೋಕಾಯುಕ್ತರು ಏನ್ ಕ್ರಮ ತಗೋತಾರ ಅನ್ನೋದು ಮುಂದೂ ನೋಡ್ಬೇಕಾಗತ್ತ. ಸಾಧ್ಯ ಆತಪ್ಪ ಅಂತಂದ್ರ ಈ ಸಂಚಿಕೆ ಅಲ್ದನೆ ನಾವು ಸರಣಿ ರೂಪದೊಳಗ ಸಂಚಿಕೆ ತರೋ ಪ್ರಯತ್ನನೂ ಮಾಡೋಣ. ಇದು ಬರೀ ಸಹಾಯಕನ ಮನೆಯೊಳಗ ಅಥವಾ ಸಹಾಯಕನ ಕಡೆಯಿಂದ ಸಿಕ್ಕಿರೋ ಅಕ್ರಮ ಆಸ್ತಿ ಬಗ್ಗೆ ಅಷ್ಟ ಅಲ್ಲ. K R I D L bogus bill ಮಾಡ್ತೈತಿ, ಎಸ್ಟಿಮೇಟ್ ಬೋಗಸ್ ಮಾಡುತ್ತ, ಬೋಗಸ್ ಎಸ್ಟಿಮೇಟ್ ಮಾಡಿ ಕಾಮಗಾರಿ ಪೂರ್ಣ ಮಾಡಿವಂತ ತೋರ್ಸುತ್ತ, ಮತ್ತೆ ಕಾಮಗಾರಿ ಪೂರ ಕಳಪೆ ಇರುತ್ತ. ಸಾಕಷ್ಟು ತಕರಾರುಗಳು ಬಂದವು. ಕೆ ಆರ್ I D ಒಳಗ ಕರೆಕ್ಟಾಗಿ ಕೆಲಸ ಮಾಡಲ್ಲ ಅಂತ ಹೇಳ್ಯಾರ. ಎಲ್ಲೆಲ್ಲಿ ಕಾಮಗಾರಿ ಮಾಡ್ಯಾರ ಆ ಸ್ಥಳೀಯರು ನಮಗ ವಿಷಯ ಮುಟ್ಸೋ ಪ್ರಯತ್ನ ಮಾಡ್ಯಾರ. ಇದ ಕೊಪ್ಪಳ ಜಿಲ್ಲೆ ಒಳಗ ಸಾಕಷ್ಟು ಅಕ್ರಮ ಕೆಲಸಗಳು ಮತ್ತು ಎಸ್ಟಿಮೇಟ್ ಏನ್ ಇರ್ತೈತಲ್ಲ ಆ ಎಸ್ಟಿಮೇಟ್ ಪ್ರಕಾರ ಮಾಡಿವಂತ ಹೇಳ್ತಾರ ಅವರು. ಆದ್ರೆ ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗಿರಂಗಿಲ್ಲ ಮತ್ತು ಅಲ್ಲಿ ಆಗಿರೋ ಕೆಲಸದ ಪ್ರಕಾರ ಎಸ್ಟಿಮೇಟ್ ಇರಲ್ಲ. ಸಾಕಷ್ಟು ಉದಾಹರಣೆಗಳು, ನಿದರ್ಶನಗಳು ಸಿಗ್ತಾವು ಕೊಪ್ಪಳ ಜಿಲ್ಲಾದ್ಯಂತ. ನೂರಾರು ಸಾವಿರಾರು ಕೋಟಿ ಅನುದಾನ ಸರ್ಕಾರದ ಬೊಕ್ಕಸದಿಂದ ಇವರು ಅಕ್ರಮವಾಗಿ ಹಣ ಗಳಿಕೆ ಮಾಡಕತ್ತಾರ. ಇದು ಒಂದೇ ಒಂದು ಸಹಾಯಕನ ವಿಚಾರ ಅಲ್ಲ, ಇದು ಬರೀ ಒಂದ ಪ್ರಕರಣ. ತನಿಖೆ ಮಾಡಿದ್ರ ಇನ್ನೂ ಪ್ರಕರಣಗಳು ಬೆಳಕಿಗೆ ಬರೋ ಎಲ್ಲಾ ಸಾಧ್ಯತೆ ಐತಿ. K R I D ಒಳಗ ಈ ಹಿಂದ ಆಗಿರೋ ಕಾಮಗಾರಿಗಳನ್ನ ಪರಿಶೀಲಿಸಬೇಕು. ಜಿಲ್ಲಾದ್ಯಂತ ಪ್ರತಿಯೊಬ್ಬ ಶಾಸಕರು, ಸಂಸದರು ಮತ್ತೆ ಸಚಿವರು ಎಲ್ಲರೂ ಆ ಹಿಂದೆ ಆಗಿರೋ ಕಾಮಗಾರಿನ ಪರಿಶೀಲಿಸಿ ಅದ್ರ ಬಗ್ಗೆನೂ ತನಿಖೆ ಆಗ್ಬೇಕಂತ ಹೇಳಿ ಬರೀ ಒಬ್ಬ ಸಹಾಯಕ ಮಾಡಿರೋ ಅಕ್ರಮ ದುಡ್ಡನ್ನ ವಾಪಸ್ ತಗೊಳ್ಳೋದು, ರಿಕವರಿ ಮಾಡೋದು ಅಷ್ಟೇ ಅಲ್ಲ, ಒಬ್ಬ ಸಾಮಾನ್ಯ ಏನೋ ಒಂದು ಕಳ್ಳತನ ಮಾಡ್ದ ಅಂತ ಹೇಳಿ ಅದಕ್ಕೆ ತಕ್ಕ ಶಿಕ್ಷೆ ಪ್ರಕಟಣೆ ಆಗುತ್ತೆ ಇವತ್ತ. ಹಾಗಾದ್ರೆ ಒಬ್ಬ ಸಹಾಯಕ ತಾನು ಮಾಡಿರೋ ಅಕ್ರಮನ ಎಲ್ಲ ಮುಚ್ಚಿ ಹೋಗ್ಬೇಕಾ? ಆತ ತಿಂದಿರೋ ದುಡ್ಡನ್ನೆಲ್ಲ ಕಕ್ಕಿದ್ರೆ ಅಂದ್ರೆ ಸಾಮಾನ್ಯನಿಗೆ ಒಂದು ನ್ಯಾಯ, ಸಹಾಯಕನಿಗೆ ಒಂದು ನ್ಯಾಯ, ಕೆ ಆರ್ I D ಎಲ್ಗೆ ಒಂದು ನ್ಯಾಯನ? ಬರೀ ದುಡ್ಡಷ್ಟ ವಾಪಸ್ ತಗೊಂಡ್ರೆ ಸರಿ, ನಾಳೆ ಇನ್ನೊಬ್ಬ ವ್ಯಕ್ತಿ ಬರ್ತಾನ, ಆಯ್ತು ಸರ್ ನಾನು ಎಲ್ಲೋ ಒಂದು ಐದು ಲಕ್ಷ ದರೋಡೆ ಮಾಡಿದ್ದೀನಿ, ತೊಗೊಂಡ್ಬಿಡಿ ಸರ್, ಐದು ಲಕ್ಷ ದರೋಡೆ ಮಾಡಿದ್ದೀನಿ, ಐವತ್ತು ಸಾವಿರ ನಾನು ಖರ್ಚು ಮಾಡಿದ್ದೀನಿ, ನಾಲ್ಕೂವರೆ ಲಕ್ಷ ಮಿಕ್ಕಿದೆ ತೊಗೊಂಡ್ಬಿಡಿ, ನನಗೆ ಬಿಟ್ಬಿಡಿ ಅಂದ್ರೆ ಬಿಟ್ಬಿಡ್ತೀರಾ? ಸಾರ್ವಜನಿಕರು ಅದೇ ಒತ್ತಾಯ ಮಾಡ್ತಿರೋದು, ಆ ಥರ ಆಗ್ಬಾರ್ದು. K R I D L ಅವರು ಮಾಡಿರೋ ಪ್ರತಿಯೊಂದು ಕಾಮಗಾರಿ ಅಕ್ರಮ ಮತ್ತು ಕಳಪೆ. ಹಿಂದೆ K R I D L ಮಾಡಿರೋ ಕಾಮಗಾರಿಗಳು ಮತ್ತೆ ಮುಂದೆ ಏನು K R I D L ಏನು ಏಜೆನ್ಸಿಗೆ ಕೊಟ್ಟಾರಲ್ಲ ಕಾಮಗಾರಿಗಳು, ಅವನ್ನೆಲ್ಲ ನೋಡಿ ಪರಿಶೀಲಿಸಿ ಅಕ್ರಮಗಳನ್ನ ಹೆಕ್ಕಿ ಹೊರಗೆ ತೆಗೆದು K R I D ಎಲ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಅನ್ನೋದನ್ನ ಸಾರ್ವಜನಿಕರು ಆಗ್ರಹ ಮಾಡ್ತಿದ್ದಾರೆ. ಸಾಧ್ಯ ಆದ್ರೆ ನಾವು ಸರಣಿ ಸಂಚಿಕೆ ತರೋ ಪ್ರಯತ್ನನೂ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಇಲ್ಲೇ ಮುಗಿಸ್ತೀನಿ. ಜೈ ಹಿಂದ್.